ನಮಸ್ಕಾರ, ಟಿವಿ ಟುಗೆ ಸ್ವಾಗತ.
ಜರಗನಹಳ್ಳಿಯಲ್ಲಿ ಅಭಿವೃದ್ಧಿ ಕಾಮಗಾರಿಗೆ ಶಾಸಕ ಸತೀಶ್ ರೆಡ್ಡಿ ಚಾಲನೆ. ಬೊಮ್ಮನಹಳ್ಳಿ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಸತೀಶ್ ರೆಡ್ಡಿ ಅವರು ಜರಗನಹಳ್ಳಿ ವಾರ್ಡಿನಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಇತ್ತೀಚೆಗೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಅವರು ಪ್ರಸ್ತುತ ರಾಜ್ಯ ಸರ್ಕಾರದ ವಿರುದ್ಧ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದರು. ಕಾರ್ಯಕ್ರಮದ ಪ್ರಮುಖ ಮುಖ್ಯಾಂಶಗಳು. ಶಾಸಕರ ವಾಗ್ದಾಳಿ: ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದಲೂ ರಾಜ್ಯದಲ್ಲಿ ಒಂದಲ್ಲ ಒಂದು ಹಗರಣಗಳು ಮತ್ತು ಲಂಚಾವತಾರ ನಡೆಯುತ್ತಿದೆ. ಇದರಿಂದ ರಾಜ್ಯದಲ್ಲಿ ಅಭಿವೃದ್ಧಿ ಸಂಪೂರ್ಣ ಕುಂಠಿತಗೊಂಡಿದ್ದು ಜನರು ಬೇಸತ್ತಿದ್ದಾರೆ. ಮುಂಬರುವ ದಿನಗಳಲ್ಲಿ ಜನರೇ ಸರ್ಕಾರಕ್ಕೆ ತಕ್ಕ ಪಾಠ ಕಲಿಸಲಿದ್ದಾರೆ ಎಂದು ಸತೀಶ್ ರೆಡ್ಡಿ ಅವರು ಕಿಡಿಕಾರಿದರು. ಗೌರವ ಸನ್ಮಾನ. ಇದೇ ವೇಳೆ ಮಾಜಿ ಕಾರ್ಪೊರೇಟರ್ ಮುನಿರಾಮ್ ಹಾಗೂ ಎಟಿ ಲೋಕೇಶ್ ಅವರು ಶಾಸಕರಿಗೆ ಆತ್ಮೀಯವಾಗಿ ಗೌರವ ಸನ್ಮಾನ ಮಾಡಿದರು. ಬೆಂಗಳೂರು ವಿಭಜನೆಗೆ ವಿರೋಧ. ಮಾತನಾಡುವ ಸಂದರ್ಭದಲ್ಲಿ ಮುನಿರಾಮ್ ಅವರು ಬೆಂಗಳೂರನ್ನು ಐದು ಭಾಗಗಳನ್ನಾಗಿ ಮಾಡುವ ಸರ್ಕಾರದ ನಿರ್ಧಾರಕ್ಕೆ ತಮ್ಮ ತೀವ್ರ ಅಸಮಾಧಾನವನ್ನು ಹೊರಹಾಕಿದರು. ಶಾಸಕರ ಬೆಂಬಲಕ್ಕೆ ಜನತೆ. ಎಟಿ ಲೋಕೇಶ್ ಅವರು ಮಾತನಾಡಿ, ನಮ್ಮ ಶಾಸಕರು ಅಭಿವೃದ್ಧಿ ಕೆಲಸಗಳಲ್ಲಿ ನಂಬರ್ ಒನ್ ಸ್ಥಾನದಲ್ಲಿದ್ದಾರೆ. ಸಾರ್ವಜನಿಕರ ಕಷ್ಟ ಸುಖಗಳಿಗೆ ಸದಾ ಸ್ಪಂದಿಸುವ ಅವರು ನಮ್ಮ ಹೆಮ್ಮೆಯ ನಾಯಕರು. ಜರಗನಹಳ್ಳಿ ಭಾಗದ ಮತದಾರರು ಎಂದೆಂದಿಗೂ ಅವರ ಬೆನ್ನ ಹಿಂದೆ ಇರುತ್ತಾರೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ಕಾಂಗ್ರೆಸ್ ಅಂದ್ರೇನೆ ಒಂದು ರೀತಿಯ ಲಂಚ ಅವತಾರ. ಬೆಂಗಳೂರಲ್ಲಿ ನೀವು ಬಿ ಬಿ ಎಂ ಪಿಗೆ ಹೋಗಿ ಅಥವಾ ಬಿ ಡಿ ಎಗೆ ಹೋಗಿ, ರೆವಿನ್ಯೂ ಆಫೀಸ್ಗೆ ಹೋಗಿ, ಎಲ್ಲೋದ್ರೂ ಕೂಡ ಲಂಚವನ್ನ ಕೊಡದೇ ಇದ್ರೆ ಕೆಲಸ ಆಗಲ್ಲ. ಪ್ರತಿ ಸಾರಿ ಕಾಂಗ್ರೆಸ್ ಸರ್ಕಾರ ಬಂದಾಗ್ಲೂ ಕೂಡ ಇದು ಜನಕ್ಕೆ ತುಂಬಾ ಚೆನ್ನಾಗಿ ಅರ್ಥ ಆಗಿದೆ. ಅವರು ಫ್ರೀ ಗ್ಯಾರಂಟಿಗಳನ್ನ ಹೇಳ್ತಾರೆ, ಅದಾದ್ಮೇಲೆ ಈ ರೀತಿ ದುಡ್ಡನ್ನ ವಸೂಲಿ ಮಾಡುವಂತ ದಂಧೆಯನ್ನ ಮಾಡ್ತಾರೆ. ಎ ಟಿ ಎಂ ರೀತಿ ಕರ್ನಾಟಕವನ್ನ ಬೇರೆ ಬೇರೆ ರಾಜ್ಯಗಳಿಗೆ ಹಣವನ್ನ ವಸೂಲಿ ಮಾಡಿ ತಗೊಂಡೋಗಿ ಚುನಾವಣೆಗಳಿಗೆ ಹಾಕುವಂತ ಕೆಲಸ ಮಾಡ್ತಾ ಇದ್ದಾರೆ. ಕೆಲವೊಂದು ಕಡೆ ಇದು ಕರ್ನಾಟಕದ ಜನಕ್ಕೆ ಶಾಪ ಈ ಕಾಂಗ್ರೆಸ್ ಸರ್ಕಾರ. ಆದಷ್ಟು ಬೇಗ ತೊಲಗ್ಲಿ ಅಂತ ಜನ ಬಯಸ್ತಾ ಇದ್ದಾರೆ. ಯಾಕಂದ್ರೆ ಇಷ್ಟೊಂದು ಲಂಚಾವತಾರ ಯಾವ ಸಂದರ್ಭದಲ್ಲೂ ಕೂಡ ನೋಡಿರ್ಲಿಲ್ಲ. ಮುಖ್ಯಮಂತ್ರಿಗಳನ್ನ ಇದನ್ನೆಲ್ಲ ನೋಡ್ಕೊಂಡು ಸುಮ್ಮನೆ ಇದ್ದಾರೆ. ಮತ್ತೆ ಅವರು ಕೂಡ ಬಳ್ಳಾರಿ ಇವರು ಅಲ್ಲಿನ ಮಂತ್ರಿ ಅರೆಸ್ಟ್ ಆದಂತ ಸಂದರ್ಭದಲ್ಲಿ ಅವ್ರು ಹೇಳಿದ್ರು, ಇದು ನೂರ ನಲವತ್ತು ಕೋಟಿ ಅಲ್ಲ ಎಪ್ಪತ್ತು ಕೋಟಿ ಅಂತ. ಎಪ್ಪತ್ತು ಕೋಟಿ ತಿಂದಿದ್ದಾರೆ ಅಂತ ಹೇಳಿದ್ರೆ ಒಬ್ಬ ಮುಖ್ಯಮಂತ್ರಿ ಅದು ಎಷ್ಟು ದೊಡ್ಡ ಕಳ್ಳತನ ಇರ್ಬೋದು ನೀವೇ ಯೋಚನೆ ಮಾಡಿ. ಜನ ಟ್ಯಾಕ್ಸ್ ಕಟ್ಟುವಂಥದ್ದು ಅದು ಸದುಪಯೋಗ ಆಗ್ಲಿ, ಅಭಿವೃದ್ಧಿ ಆಗ್ಲಿ ಅಂತ ಜನ ಟ್ಯಾಕ್ಸ್ ಕಟ್ತಾರೆ. ಆದ್ರೆ ಈ ಕಾಂಗ್ರೆಸ್ ಈ ರೀತಿ ಮಾಡ್ತಾ ಇರುವಂತದ್ದು ಮತ್ತು ಇದಂತೂ ವೈನ್ ಸ್ಟೋರ್ಗಳು ಮತ್ತೆ ಅಬಕಾರಿ ಇಲಾಖೆ ತುಂಬಾ ವರ್ಸ್ಟ್ ಲೆವೆಲ್ ಹೋಗ್ಬಿಟ್ಟಿದೆ. ಅಲ್ಲಿ ರೇಟ್ ಜಾಸ್ತಿ ಮಾಡಿದ್ರು ಕೇಳೋರಿಲ್ಲ, ಮತ್ತೆ ಎಷ್ಟು ಲಂಚ ತಗೊಂಡ್ರು ಕೂಡ ಕೇಳೋರಿಲ್ಲ. ಜನಸಾಮಾನ್ಯರಿಗೆ ಬಿಯರ್ ಬ್ರಾಂದಿ ಬಗ್ಗೆ ನಾವು ನಿರ್ಲಕ್ಷ್ಯವನ್ನ ತಾಳಿದ್ದಾರೆ. ಅಲ್ಲಿ ಲೂಟಿ ಹೊಡೆಯುವಂತ ಕೆಲಸ ಆಗ್ತಾನೆ ಇದೆ, ನಿರಂತರವಾಗಿ ಮಾಡ್ತಾ ಇದ್ದಾರೆ. ಆ, ಇದೆಲ್ಲ ನೋಡಿದಾಗ ಈ ಲೂಟಿ ಸರ್ಕಾರ, ಆ, ಜನ ಆಗ್ತಾ ಇರುವಂತ ಶಾಪ ಅವ್ರಿಗೆ ತಟ್ತದೆ. ಸರಿಯಾಗಿ ತಿದ್ಕೊಂಡಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಮಕಾಡೆ ಮಲಗ್ತಾರೆ ಅಂತ ನಾನು ಈ ಸಂದರ್ಭದಲ್ಲಿ
ಚುನಾವಣೆ ಬ್ಯಾಲೆಟ್ ಪೇಪರ್ ಮಾಡಬೇಕು ಅಂತ ಇದ್ದಾರೆ ಸರ್.
ಯಾವಾಗ ಯಾವಾಗ ಚುನಾವಣೆಗಳು ಸೋಲ್ತಾರೆ ಅವರು. ಈಗ ಆ, ಕಳೆದ ಚುನಾವಣೆಯಲ್ಲಿ ಆ, ಮಹಾರಾಷ್ಟ್ರದಲ್ಲಿ ಎಲ್ಲ ಒಂದು ಅಲ್ಲಿ ಲೋಕಲ್ ಬಾಡಿ ಎಲೆಕ್ಷನ್ಸ್ ಅಲ್ಲಿ ಬಿಜೆಪಿ ಮತ್ತೆ ಅಲಯನ್ಸ್ ಪಾರ್ಟಿಗಳು ಗೆದ್ದಿದ್ದಾರೆ. ಆದ್ರಿಂದ ಅವ್ರಿಗೆ ಯಾವಾಗ ಯಾವಾಗ ಚುನಾವಣೆ ಸೋಲ್ತದೋ ಅವಾಗೆಲ್ಲ ಈ ಕರ್ನಾಟಕದಲ್ಲಿ ಮತ್ತೆ ಯಾಕೆ ಬ್ಯಾಲೆಟ್ ಮಾಡಿಲ್ಲ ಅವರು? ಚುನಾವಣೆ ಮಾಡಿದಾಗ ವಿಧಾನಸಭೆ ಹೆಂಗ್ ಗೆದ್ದು ಬಂದ್ರು ಅವರು? ಇವೆಲ್ಲ ಜನಗಳನ್ನ ಫೂಲ್ ಮಾಡ್ಲಿಕ್ಕೆ, ಮತ್ತೆ ಅವರೇ ಸರ್ಕಾರ ಬಂದಿದ್ದು, ಅವರೇ ಮತ ಚೋರಿ ಮಾಡಿದ್ದಾರೆ ಅಂತ ಹೇಳ್ತಾರೆ. ಈ ಮತ ಚೋರಿ ಅವರೇ ಮಾಡ ಕಲ್ತಿರೋದೆಲ್ಲ ಅವರೇ. ಈಗ ಅದನ್ನ ಬಯಲ್ ಮಾಡ್ತಾ ಇದ್ದಾರೆ ಅಷ್ಟೇ. ಹಿಂದೆ ಎಲ್ಲ ಅವ್ರು ಆ ರೀತಿ ಅಧಿಕಾರಕ್ಕೆ ಬರ್ತಾ ಇದ್ರು. ಈಗ ಕಳೆದ ಹದಿನೈದು ವರ್ಷದಿಂದ ಮೋದಿಜಿ ಅವ್ರು ಬಂದ್ಮೇಲೆ ಅವ್ರ ಅಧಿಕಾರಕ್ಕೆ ಬರಕ್ ಆಗಿರ್ಲಿಲ್ಲ. ಅವರು ಮಾಡ್ತಾ ಇದ್ದಂತ ಮೋ ಇದು ಏನು ಓಟ್ ಚೋರಿ ಈಗ ನಡೀತಾ ಇಲ್ಲ ಅಲ್ಲ, ಅದನ್ನೇ ಈಗ ಅವರು ವಾಪಸ್ ಹೇಳ್ತಾ ಇದ್ದಾರೆ.
ಇವತ್ತು ಶಾಸಕರು ಬಂದಿದ್ರು. ಇವತ್ತು ಸ್ಯಾನಿಟರಿ ಇದು ನಮ್ಮ ಜಿ ಕೆ ಎಂ ಕಾಲೇಜು, ಗೋವಿಂದಪ್ಪ ಬಡಾವಣೆ, ಒಂದು ಐದು ರೋಡು ಹಾಗೂ ಜಿ ಕೆ ಎಂ ಮುಖ್ಯ ರಸ್ತೆ ಸ್ಯಾನಿಟರಿ ಸುಮಾರು ಒಂದು ಎರಡು ಕೋಟಿ ರೂಪಾಯಿ ಅಷ್ಟು ಸ್ಯಾನಿಟರಿ ಸ್ಯಾಂಕ್ಷನ್ ಆಗಿದೆ ಜರಗನಹಳ್ಳಿ ವಾರ್ಡ್ಗೆ, ಹಳೆ ವಾರ್ಡ್ಗೆ. ಅದು ಇವತ್ತು ಪೂಜೆ ಮಾಡಿದ್ರು ಶಾಸಕರು, ಜನಪ್ರಿಯ ಶಾಸಕರು. ಹಾಗೆ ಮುಂದೆ ಇನ್ನ ಇದಕ್ಕೆ ನೀರಿನ ಪ್ರಾಬ್ಲಮ್ ಇತ್ತು, ಎಲ್ಲ ಸಾಲ್ವ್ ಮಾಡಿದ್ದಾರೆ. ಆಮೇಲೆ ಕಾವೇರಿದು ಕಾವೇರಿದು ಪೈಪ್ಗಳೆಲ್ಲ ಹೊಸ ಚೇಂಜ್ ಮಾಡ್ತಾ ಇದ್ದೀವಿ. ಆಮೇಲೆ ಕೆಲವು ಕಡೆ ಕಾವೇರಿ ಪೈಪ್ಗಳು ಲೈನ್ ಇರ್ಲಿಲ್ಲ, ಅದಕ್ಕೂ ಚಾಲನೆ ಮಾಡಿದ್ದಾರೆ. ಮುಂದೆ ತಾರಿನ ಕಾಮಗಾರಿನ ಅದು ಒಂದು ಐದು ಕೋಟಿ ರೂಪಾಯಿ ಅಷ್ಟು ಎಂ ಎಲ್ ಎ ಅನುದಾನದಲ್ಲಿ ಅದು ಸ್ಯಾಂಕ್ಷನ್ ಆಗಿದೆ. ಇಡೀ ಜರಗನಹಳ್ಳಿ ವಾರ್ಡ್ಗೆ ಕಾಮಗಾರಿ ಇರೋದನ್ನ ಕಂಪ್ಲೀಟ್ ಮಾಡಕ್ಕೆ ನಮ್ಮ ಅಧಿಕಾರಿಗಳಿಗೆ ಶಾಸಕರು ಸೂಚನೆ ಮಾಡಿದ್ದಾರೆ.
ಐದು ನಗರ ಪಾಲಿಕೆ ಆಗ್ತಾ ಇದೆ, ಜಿ ಬಿ ಆಗ್ತಾ ಇದೆ.
ಹ್ಮ್. ಹ್ಮ್.
ನಿಮ್ಗೆ ಏನ್ ಅನಿಸ್ತಾ ಇದೆ ಸರ್ ಅದು?
ನನಗೆ ಐದು ಆಗೋದು ಇಷ್ಟ ಇರಲಿಲ್ಲ. ಬೆಂಗಳೂರು ಒಂದೇ ಇರ್ಬೇಕು ಅಂತ ನಮ್ಮ ಜನಗಳ ಬಯಕೆ, ನಮ್ಮ ಎಲ್ಲ ಬೆಂಗಳೂರು ನಾಗರಿಕರ ಬಯಕೆ. ಎಲ್ಲ ಒಂದೇ ಇದ್ದಿದ್ರೆ ಚೆನ್ನಾಗಿತ್ತು. ಅದನ್ನ ಐದು ಮಾಡಿದ್ದಾರೆ. ಐದು ಮಾಡೋದ್ರಿಂದ ಏನಂತ ಡೆವಲಪ್ಮೆಂಟ್ ಆಗಲ್ಲ ಅಂತ ನನ್ಗೆ ಅನ್ಸುತ್ತೆ. ಮುಂದಿನ ದಿನಗಳಲ್ಲಿ ಅದನ್ನ ಯಾವ ತರ ನಿಭಾಯಿಸ್ತಾರೋ ಸರ್ಕಾರ ನೋಡ್ಬೇಕು.
ಇದು ಎಲೆಕ್ಷನ್ ಆಗುತ್ತೆ ಸರ್ ಅದು?
ನೋಡ್ಬೇಕು. ಎಲೆಕ್ಷನ್ ನಮ್ಮ ಚುನಾವಣೆ ಅಧಿಕಾರಿ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದ್ದಾರೆ, ಮಾಡ್ಬೋದು, ಎಲೆಕ್ಷನ್ ಮಾಡ್ಬೋದು.
ಮುಂಚೆಗೆ ಎಂ ಎಲ್ ಎ
ಎಂ ಎಲ್ ಎ ಭಾಗವಹಿಸಿದ್ರು. ಜಗನ್ನಹಳ್ಳಿಯಲ್ಲಿ ನಿರಂತರ ಅಭಿವೃದ್ಧಿ ಕಾರ್ಯ ನಡೀತಾ ಇದೆ. ಬೊಮ್ಮನಹಳ್ಳಿನಲ್ಲಿ ನಮ್ಮ ಶಾಸಕರ ನೇತೃತ್ವದಲ್ಲಿ ಅಭಿವೃದ್ಧಿ ಅಧಿಕಾರ ಯಾವ್ದಾದ್ರು ಒಂದು ಕೆಲಸ ಆಗ್ತಾ ಇರ್ಬೇಕು. ಅದರ ಒಂದು ಪೂರಕವಾಗಿ ಇವತ್ತು ಒಂದ್ ಎರಡು ಕೋಟಿ ರೂಪಾಯಿ ನಮ್ ಜರಗನಹಳ್ಳಿ ವಾರ್ಡ್ ಕೊಟ್ಟು, ನಮ್ ಜರಗನಹಳ್ಳಿಯ ಸ್ಯಾನಿಟರಿ ಹೆಚ್ಚಿಗೆ ಪ್ರಾಬ್ಲಮ್ ಇರ್ಲಿಲ್ಲ, ಸ್ವಲ್ಪ ಸ್ವಲ್ಪ ಪ್ರಾಬ್ಲಮ್ ಇದ್ದಿದ್ರು ಸಹ ಅದನ್ನು ಕ್ಲಿಯರ್ ಮಾಡೋಣ ಅಂದ್ಬಿಟ್ಟು ಇವತ್ತು ಎರಡು ಕೋಟಿ ಕೊಟ್ಟು ಕಾಮಗಾರಿಗಳನ್ನ ಪ್ರಾರಂಭ ಮಾಡಿದ್ದಾರೆ. ನಮ್ಮ ಜರಗನಹಳ್ಳಿ ವಾರ್ಡ್ ಕಾವೇರಿ ಇರ್ಬೋದು, ಸ್ಯಾನಿಟರಿ ಇರ್ಬೋದು, ಯಾವುದೇ ಸಮಸ್ಯೆ ಇಲ್ಲದೆ ನಡೀತಾ ಇದೆ. ಸಮಸ್ಯೆ ಬಂದ್ರೂ ಸಹ ಇಮಿಡಿಯೇಟ್ ಅದನ್ನ ಪರಿಹಾರ ಮಾಡುವಂತ ಕಾರ್ಯಕ್ರಮ ನಮ್ಮ ಬಿಜೆಪಿಯ ಎಂ ಎಲ್ ಎ ಅವರಿಂದ ಇರ್ಬೋದು, ಕಾರ್ಪೊರೇಟರ್ಗಳಿಂದ ಇರ್ಬೋದು, ನಮ್ಮ ಮುಖಂಡರುಗಳಿಂದ ಇರ್ಬೋದು, ಎಲ್ಲ ನಮ್ಮ ಜರಗನಹಳ್ಳಿ ವಾರ್ಡಲ್ಲಿ ಸುಸೂತ್ರವಾಗಿ ನಡೀತಾ ಇದೆ. ಅದರ ಇನ್ನೊಂದು ಮುಂದುವರೆದ ಭಾಗ ಇದು ಎರಡು ಕೋಟಿ. ಇನ್ನೇನು ಪ್ರಾಬ್ಲಮೇ ಇರಲ್ಲ. ಇನ್ನು ಎರಡು ಕೋಟಿ ಖರ್ಚು ಮಾಡೋದು ನಮ್ಮ ವಾರ್ಡಲ್ಲಿ ಸ್ಯಾನಿಟರಿ ಪ್ರಾಬ್ಲಮ್ ಇರಲ್ಲ ಅನ್ಕೋತೀವಿ. ಇದೇ ರೀತಿ ಇನ್ನೊಂದ್ ಸ್ವಲ್ಪ ಟಾರ್ ಹಾಕ್ಬೇಕು, ಅದಕ್ಕೂ ಕೂಡ ಮೂರು ಕೋಟಿ ಆಗಿದೆ ಅಂತ ನಮ್ಮ ಶಾಸಕರು ಹೇಳ್ತಾ ಇದ್ದಾರೆ. ಆ ಸಮಸ್ಯೆಯನ್ನು ಸಹ ಬೇಗ ಸ- ಸರಿಹರಿಸಿ ಸಮಸ್ಯೆ ಇಲ್ಲದ ವಾರ್ಡಾಗಿ ನಮ್ಮನ್ನ ಪರಿಹರಿಸಲು ನಮ್ಮ ಸತೀಶ್ ರೆಡ್ಡಿ ಅವರ ನಾಯಕತ್ವದಲ್ಲಿ ನಾವೆಲ್ಲ ಬದ್ಧವಾಗಿದ್ದೀವಿ.
ಜನಗಳ ಬಗ್ಗೆ ಒಂದು ಹೆಚ್ಚು ಒಂದು ಆಸಕ್ತಿ ಆ, ಶಾಸಕರು ತೋರ್ತಾ ಇದ್ದಾರೆ. ಯಾವುದೇ ಒಂದು ಅಭಿವೃದ್ಧಿ ಕಾಮಗಾರಿಗಳು, ಕಾರ್ಯಕ್ರಮಗಳು ಇರ್ಬೋದು, ಅಲ್ಲಿ ಆಸಕ್ತಿ ತೋರ್ತಾರೆ. ಕಾರಣ ಏನು?
ನಮ್ಮ ಶಾಸಕರು ಆಸಕ್ತಿ ತೋರಿಸಲೇಬೇಕು. ಒಂದು ವಾಸ್ತು ಪ್ರಕಾರ ಇದು ಕುಬೇರ್ ಮೂಲೆ. ಅದರಿಂದ ಅವ್ರಿಗೆ ಒಂದು ಶಕ್ತಿ ನಮ್ಮ ವಾರ್ಡಿಂದ ಪ್ರಾರಂಭ ಆಗುತ್ತೆ. ಮತ್ತೆ ಪ್ರತಿ ಚುನಾವಣೆಯಲ್ಲೂ ಅವ್ರಿಗೆ ಒಳ್ಳೆ ಬಹುಮತವನ್ನ ಕೊಡ್ತಾ ಇದ್ದೀವಿ. ಕೊನೆಯ ಕಳೆದ ಚುನಾವಣೆಯಲ್ಲಿ ಅತಿ ಹೆಚ್ಚು ಪರ್ಸೆಂಟೇಜ್ ಬಿಜೆಪಿಗೆ ಬಂದಿರುವಂತದ್ದು, ಶಾಸಕರಿಗೆ ಬಂದಿರುವಂತದ್ದು ನಮ್ಮ ಜರಗನಹಳ್ಳಿ ವಾರ್ಡಿಂದ. ಅದರಿಂದ ಅವರು ನಮ್ಮ ವಾರ್ಡ್ಗೆ ಅವರು ಆಸಕ್ತಿಯನ್ನು ತೋರಿಸಲೇಬೇಕು, ತೋರಿಸಿದ್ದಾರೆ. ಕೆಲಸಗಳನ್ನು ಸಹ ಅದೇ ರೀತಿ ಮಾಡಿರೋದ್ರಿಂದ ಅವ್ರಿಗೆ ಮತಗಳು ಬರ್ತಾ ಇದೆ.